ಅದೇನಿಲ್ಲ ಆಗಿದ್ದ ಕಬ್ಬು.
ಸುಮಾರು ಗಿಡ ಇತ್ತು ಎಲ್ಲ.
ಈ ಸಲ ಮಾವಿನಕಾಯಿ ಹಲಸಿನಕಾಯಿ ಚಲೋ ಬಿಟ್ಟಿದ್ದಕ್ಕು.
ಬದನೆ ಬೆಂಡೆ ಒಟ್ಟಿಗೆ ಆಚೆ ಬೆಂಡಿದ್ದು ನೋಡ್ತಿದ್ಯಾ?
ಬೆಂಡೆ ನೋಡಿದೆ.
ಆಚೆ ಬದನೆಕಾಯಿ ನೋಡಿದೆ.
ನೋಡಿದ್ಯಾ?
ಏನಿದು ಬದ್ನೆಕಾಯಿ?
ಹಾಂ, ಆಚೆ ಆಚೆ
ಅಲ್ಲೊಂದು ಹಲಸಿನಕಾಯಿ ತೇಲಾಡ್ತಿದ್ದು.
ಓಪನ್.
ಈ ಸಲ ಹಲಸಿನಕಾಯಿ ಮಾವಿನಕಾಯಿ ಚಲೋ ಬೆಳೆ ಇದ್ದಕ್ಕು.
ಅಂದ್ರೆ ಈ ರಾಶಿ ಕಾಯಿ ಬರಕಾಯ್ತು, ಬಂದಿಲ್ಲ ನಾನು.
ಹಾಂ, ರಾಶಿ ಬಂದಿಲ್ಲ. ನೇರ್ಲೆ ಮರ, ನೇರ್ಲೆ ಮರಕ್ಕೂ ಎಂತು ನೇರ್ಲೆ ಹಣ್ಣು ಆಯ್ದ್ಲೆ.
ಲಾಸ್ಟ್ ಟೈಮ್ ನೇರ್ಲೆ ಮರಕದ ಅದು ಪ್ರಾಣಿ ಬಂದಿತ್ತಲ್ಲ.
ಹ್ಞೂ ಹೌದು,
ಹೌದು, ನಿಂಗ ಬಂದಾಗ್ಲೇ ಅಲ್ಲ.
ಹಾ, ಆ ಪ್ರಾಣಿ ಅಲ್ಲ, ಸಣ್ಣ ಅದು ಮರಿ ಇದು.
ಗುಡುಕ್ತಿದ್ದು, ಮಳೆ ಇದ್ದು ಕಾಣ್ತು.
ಹಾಂ,
ನಿನ್ನೆ ಅಲ್ಲಿ ಉಪ್ಪೋಣಿಲ್ಲೂ ಮಳೆ ಆಗಿತ್ತು.
ಮಾಮಿ
ನಿನ್ನೆಲ್ಲ
ಹ್ಞೂ,
ನಿಂಗೆ ಒಳ್ಳೆ ಟೈಮ್ ಪಾಸ್ ಹೋಗ್ತಾನಲ್ದ ಇಲ್ಲೆಲ್ಲ. ಇಲ್ಲಿ ಜಾಸ್ತಿ ಚಲೋ ಆಗ್ತದೆ ಇಲ್ಲೆಲ್ಲ ಓಡಾಡಲ್ಲ ಅಷ್ಟು.
ಬೇರೆ ಬದಿ ಬಂದ್ಬಿಡ್ತೇನೆ ನಿಂಗ. ಇನ್ನೊಂದ್ಸರಿ ರಜೆ ಬಂದಾಗ ಇಲ್ಲೇ ಬನ್ನಿ.
ಹ್ಮ್
ಒಂದು ಸ್ವಲ್ಪ ದಿನ ಒಂದ್ಸರಿ ಅಲ್ಲಿ ಇಲ್ಲಿ ಮಾಡ್ಲಿ, ಚಲೋ ಆಗ್ತದೆ.
ಹ್ಮ್ ಹೌದು, ಈ ಸತಿ ರಜೆ ನನ್ನೊಂಥರ ಹೆಂಗ್ ವಿಚಿತ್ರ ಆಗೋದು.
ನಂಗೆ ಬೇಜಾರು ಬಿತ್ತಲೆ. ಹೌದು, ಇನ್ನು ನಿಂಗೆ ಸುಶಮ್ ಬಾವು ನಂಗೆ ಆಗುತ್ತೆ.
ನೀನು ಬೆಂಗಳೂರಿಗೆ ಉಳುಲ್ಬಾ?
ರಜೆ ಇರುತ್ತೆ.
ಹುಳಿ ಅಲ್ಲಿ ಬಪ್ಪಲ ಹಾಕ್ತಿಲ್ಲ ತಂಗಿ, ಅದು ಆಕಳ ಒಂದು ಇತ್ತು ಮತ್ತೆ ಅವ್ರದ್ದೇ ತಿರುಗಾದು ಮುಗಿತಿಲ್ಲ.
ನಾ ದನ ನೋಡಿದಿಲ್ಲ, ದನ ನೋಡ್ಕೋತೆ. I lock ಆ ಕಡೆ ಸೈಡಿಂದ ಹೋಗ್ಬರ್ ಗೊತ್ತಿಲ್ಲ ದನ.
ನೋಡಿದ್ದಿಲ್ಲ ಹೂವಿನ ಗಿಡ ಎಲ್ಲ ಮಾಡಿದ್ನಿಲ್ವೇ, ನೀರು ಎಲ್ಲ
ನೋಡಿ, ಇವಾಗ ಬೇಸಿಗೆ ಟೈಮಲ್ಲಿ ಇದು ಏಲಕ್ಕಿ ಹೂ ಕೂಡ ಬಿಡತ್ತೆ.
ಆಯ್ತು ಮಾಡಕ್. ಮನೆಗೆ ಹೋಗ್ಬಲ್ಲ ಅಷ್ಟು ಒಳ್ಳೆ
ಏಲಕ್ಕಿ ಹೂವಿನ ಒಳಗಡೆ ನೋಡಿ ಹೇಗಿರುತ್ತೆ.
ಅಯ್ಯ ಆಕ್ಚುಲಿ ರಾತ್ರಿ ಸೊಳ್ಳೆ ಇಲ್ಲ.
ನನಗೆಲ್ಲ ಕಷ್ಟಿದು.
ಇಲ್ಲ, ಸೊಳ್ಳೆ ಇಲ್ಲ, ನಂಗೆ ಒಂದು ಕಷ್ಟ ಇಲ್ಲ.
ಒಂದು ಸ್ಟ್ರಾಬೆರಿ.
ಅದು ಹೆಂಗ?
ಹಾಗೆ ಮುತ್ತು ಮಲ್ಲಿಗೆ, ಮಲ್ಲಿಗೆ,
ಇದೊಂದು ಕಾಯಿ ಮಗ, ಕಾಯಿ ಅದಕ್ಕೆ ಕೊಡು, ಅದು ಕೊಡ ಪಾಪ, ಅದು ಕೊಡು ಕಾಯಿ ಕೊಡು.
ಹೊಟ್ಟೆ ಹೂವು,
ಕಾಯ್ ಕೊಡು ನಂಗೆ.
ಪಾಪ ಕೊಡು, ಸಣ್ಣದೇ ಪಾಪ ಕೊಡ.
ಕಾಬಾಳೆ. ಈ ಗುಲಾಬಿ ಗಿಡಕ್ಕೆಲ್ಲ ವಾಗತಿ ಅಂತ ಬೆಳೆದಕ್ಕು ಮಣ್ಣಲ್ಲಿ ಇಪ್ಪದಕ್ಕೆ.
ಅದು
ಹ್ಞೂ
ನೀರು ಬದನೆ ಗಿಡ ಅಮ್ಮ ಹೊಡ್ಕೋದೇನೆ ಅದನ್ನ.
ಹಾಂ, ಅಲ್ಲಿ ಬದನೆ ಗಿಡ ಖುಷಿ ಇಲ್ಲಿದ್ದು ಕೆಳಗೆ ನೋಡು, ಆಯಿ ಹೋಯ್ದು ನಾ ಹೊಡ್ಕೊಯ್ದ್ನಿಲ್ಲ. ಒಂದು ಎಳೆ ಬೀನ್ಸ್ ಕೊಯ್ಕೊಂಡು ತಿಂದು ನೋಡುವ, ಸಖತ್ತಾಗಿರುತ್ತೆ.
ಬೆಂಡೆ ಬದನೆ ಎರಡು ಚಲೋ
ಈ ಎಳೆ ಬೀನ್ಸ್ ತಿಂಬಲ್ ಚಲೋ ಆಗ್ತಕ್ಕು.
ಹ್ಞೂ
ನಾ ಬೆಳೆಸ್ಕೊಂಡ್ರು ನಾ ಇನ್ನೂ ತಿಂದು ನೋಡಿ ಇದ್ನಿಲ್ಲ. ನಾ ಬೆಳೆಸ್ರುವ ಇನ್ನು ಎಳೆ ಬೀನ್ಸ್ ತಿಂದು ನೋಡಿ ಇದ್ನಿಲ್ಲ.
ತಿನ್ನು. ಇನ್ನೊಂದು ವಾರ ಹದಿನೈದು ದಿವಸ ಚಲೋ ಬೀಜ. ಸಣ್ಣ ಸಣ್ಣ ಮಳೆ ಹೋಯ್ದ್ರೆ ಜೋಳ.
ಹ್ಞೂ, ಬಂದೇ ಇಲ್ಲೇನದು ಬಟ್ಟೆ ತಂದು ಹಾಯ್ಕೊಂಡು ಅದು ಹಿಡಿಲ್ ಒತ್ತೋಳಿ ಹಿಡ ಅದೇ ಆಟ ಆಡ್ಕತಿ ಇದ್ದ. ಬಂತು ಈಗ, ಬಂದೇ ಇಲ್ಲ ಅದಿಷ್ಟೊತ್ತರುವ. ಕಪ್ಪು ಬಿಳುಪು, ಬ್ಲ್ಯಾಕ್ ಆ್ಯಂಡ್ ವೈಟ್. ನೋಡಿ ಈಗ ಮತ್ತೆ ತೊಗೊಂಡೋಯ್ತು. ಅದು ಕಚ್ಕೊಂಡು ಎಳ್ಕೊಂಡು ಹೋಗ್ಲಿ ಅಂತೇಳಿ. ಇದು ಒಂಥರ ಮಜಾ ಇದೆ ಇವರ ಆಟ. ಹ್ಞೂ, ಒಳ್ಳೆ ಮಜಾ ಆಗುತ್ತೆ ನೋಡೋಕ್ಕೆ. ನೋಡಿ ಅದೀಗ ಅದು ಕಚ್ಚಿ ಎಳ್ಕೊಂಡು ಹೋಗ್ಬೇಕು ಆ ಬಟ್ಟೆನ. ಇದು ಕೊಡೋದಿಲ್ಲ ಅಂತೇಳಿ ಕಸಿಯೋದು. ಅದು ಮತ್ತೆ ನೋಡಿ ತೊಗೊಂಡ್ತು, ತೊಗೊಂಡು ಓಡಾಯ್ತು. ಒಂದು ಬಟ್ಟೆಯಲ್ಲಿ ಇಬ್ಬರು ಸೇರಿ ಆಟ ಆಡ್ತಿದ್ದಾರೆ. ನೋಡಿ ಇದು ಕಾಯ್ದು ನೋಡ್ತಾ ಇದೆ ಅದು ಬರುತ್ತಾ ಅಂತೇಳಿ. ನೋಡಿ ಇವರಿಬ್ಬರು ಎಷ್ಟು ಚಂದ ಆಟ ಆಡ್ತಾ ಇದ್ದಾರೆ. ನಾವು ಹತ್ತಿರ ಹೋದರೆ ಓಡ್ಬಿಡ್ತಾರೆ ಮಾತ್ರ, ಇಲ್ಲ ನಮ್ಮ ಹಿಂದೆ ಓಡ್ ಬಂದುಬಿಡ್ತಾರೆ. ಇಲ್ಲ ಅಂದರೆ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ, ನೋಡೋಕ್ಕೊಂಥರ ಚಂದ. ಬಿಸಿನೀರು ಬೇಡ ಅತ್ತೆ. ನೋಡಿ ಒಂದು ಬಟ್ಟೆ ಕಚ್ಕೊಂಡು ಓಡ್ತು, ಅದನ್ನು ತಗೊಳಕ್ಕೆ ಅಂತ ಇನ್ನೊಂದು ಹೋಗಿ ಅದನ್ನು ತೊಗೊಂಡು ಬಂತು ವಾಪಸ್. ಇವ್ರದ್ದು ಆಟ ಇದು. ಇವಾಗ ಅದನ್ನು ಕಚ್ಚೋದಕ್ಕೆ ಅದು ಬರಲಿ ಅಂತೇಳಿ ಇದು ಕಚ್ಕೊಂಡು ಬಂದಿರೋದು. ನೋಡಿ ಇದು ಕೆಳಗಡೆ ಇಟ್ಟಿದೆ, ಅದು ಬಂದು ಎತ್ಕೊಳ್ಳಿ ಅಂತೇಳಿ. ಅದೇನೋ ಬರ್ತಾ ಇಲ್ಲ, ನಾನಿದ್ದೆ ಅಂತ ಇರಬೇಕು. ಅರ್ಷಿ ಏಕೋ ನೋಡಿ ಇಲ್ಲಿ ಬಟ್ಟೆ ಆಟ ಆಡ್ತಾ ಇದ್ದ. ಆ ಆಲೆ ಮನೆ ಬೆಳ್ಳುಳ್ಳಿ ಹಸಿಮೆಣಸು ಒಟ್ಟು ಜಜ್ಜಿಗತ್ಯ
ಹ್ಞೂ ಹ್ಞೂ ಅದು ಬೆಳ್ಳುಳ್ಳಿ ಜ ಇದೊಂದೇ ಜಜ್ಕೊಂಡ್ರೆ ಸಾಕು, ಜಜ್ಜಿ ಹಸಿಮೆಣ್ಸು ಜಜ್ಜೋದು ಬೇಡ. ಅದ್ರ ಒಗ್ಗರಣೆಗೆ ಹಾಕ ಸೊಪ್ಪು ಅಷ್ಟೇ. ಉದ್ದಿನಬೇಳೆ.
ತೆಂಗಿನೆಣ್ಣೆ ಎಲ್ಲ ಮಾಡ್ತಿದ್ಯಾ?
ಹ್ಞೂ ಒಂದು ಹಸಿಮೆಣಸು, ಬೆಳ್ಳುಳ್ಳಿ ಹಾಕು, ಸಾಸಿವೆ ಕಾಳು
ಒಂದು ಕಾಲು ಚಮಚನ ಸ್ವಲ್ಪ.
ಹ್ಞೂ ಒಂದು ಸ್ವಲ್ಪ ಮಜ್ಜಿಗೆ ಕಾಳು ಸ್ವಲ್ಪ ಮಾಡೋದಲ್ಲ.
ಹ್ಞೂ
ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಬಡಬಡ್ತೆ ಬಂದು ಮಗಳು ಕಡೆ ಮಜ್ಜಿಗೆ ಹಾಕಿ ಬಂತ ಅಕ್ಕ ತಂಗಿ ಯಾರೇ.
ಹ್ಞೂ ಅಡ್ಡಿ. ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಉರಿ ತೆಗೆದು ಬಿಡೋಣ. ಇದು ತಣದ ಮೇಲೆ ಮಜ್ಜಿಗೆ ಹಾಕಲ್ಲ, ಇಲ್ಲದ್ರೆ
ಅಂದರೆ ಅದು ಖುಷಿ ಖುಷಿಯಾಗಿ ಹ್ಞೂ ಅದು ಇದಾಗು ಬೇರೆ ಅದೇ ಬೇರೆ.
ಚಲೋ ಆಗ್ತಿಲ್ಲ. ಕುಸಿ ಕುಸಿ ಆಗ್ಬಿಟ್ಟು ಇದು ಕುಡಿಯಲು ಕುಡಿಯಲು ಚಲೋ ಆಗ್ತಲ್ಲ ಇದು.
ಹಾಂ, ಒಂದು ಅರ್ಧ ಲೋಟ ಸಾಕು. ರಾಶಿ ಹುಳಿ ಹೋಗ್ತಾನೆ ಕಡೆ. ಹೌದಾ? ಹುಳಿ ಆಗಾದ್ರೂ ಚಲೋ ಆಗ್ತಿಲ್ಲ ಅದು.
ಹ್ಞೂ ಖಾರ ಇಪ್ಪದಕ್ಕೆ.
ಹ್ಞೂ, ಸಾಕಾ?
ಹ್ಞೂ
ಮಜ್ಜಿಗೆ ಸಾಕು.
ಇದು ಕುಡಿಯಲು ಸಖತ್ತಾಗ್ತು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ.
ಹ್ಞೂ, ಹಾಂ, ಹೌದು. ಮಜ್ಜಿಗೆ ಅಲ್ಲ ಹಾಗಲಕಾಯಿ ಪಲ್ಯ ತಗೋ ಕುಡಿಲಪ್ಪು.
ಕಬ್
ಹಸ್ಬೆಂಡ್ ಮತ್ತು ಮಾವ ಇಬ್ಬರು ಗೃಹ ಪ್ರವೇಶ ಕರೆಯೋಕ್ಕೆ ಹೋಗುವಾಗ ಕಬ್ಬು ತಗೊಂಡು ಹೋಗಿದ್ರು. ಬರುವಾಗ ಕಬ್ಬಿನ ಹಾಲನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ಮನೆಯಲ್ಲೇ ಬೆಳೆಸಿದಂಥ ಕಬ್ಬು ಇದು. ಆಗಲೇ ನಾನು ತೋರಿಸಿದ್ದೆ, ಕಬ್ಬನ್ನು ಕಾರಿಗೆ ಹಾಕ್ತಾಯಿದ್ರು ಕಟ್ ಮಾಡಿ. ಅದೇ ಕಬ್ಬಿಂದ ರೆಡಿಯಾದಂಥ ಕಬ್ಬಿನ ಹಾಲು ಒಳ್ಳೆ ಟೇಸ್ಟಿಯಾಗಿತ್ತು ಮಾತ್ರ. ಅದ್ರ ಜೊತೆಗೆ ಅತ್ತೆ ಮಾಡಿದಂಥ ಚಿಪ್ಸ್ ಕೂಡ ಚೆನ್ನಾಗಿತ್ತು. ಕಬ್ನಾಲ್ ಪಾರ್ಟಿ.
ತೆಗಿತಾರೆ.
ಚಲೋ ಇದೆ ಕಬ್ಬಣ ಚಲೋ.
ಚಲೋ ಇದ್ದ.
ಚಿಪ್ಸು ಚಲೋ ಇತ್ತು.
ಹ್ಮ್ ಚಲೋ ಚಲೋ ಐತಿ. ಬನ್ನಿ ನಿಂಗೆ ಒಂದು
ಬೆಳಕೆ ಕಾಣಿಸ್ಲೆ.
ಕತ್ಲೆ ಆಮೇಲೆ ಕಾಣಿಸ್ತು. ಆತು ಹಂಗಾರೆ ಟಾಟಾ.
ಬನ್ನಿ ಹಂಗಾರೆ. ಹಾಂ,
ಚಲೋ ಆಗಿತ್ತು ಅಜ್ಜ, ಬಾ ನೀನು.
ಬನ್ನಿ.
ಕತ್ಲೆ ಕಾಣಿಸ್ತಾ ಇಲ್ಲ. ಟಾಟಾ ಹಂಗಾರೆ.
ಹಾಂ, ಟಾಟಾ.
I told you have no aura.
ಈಗ ಶ್ರೀ we are L ಆಗಿರ ಎರಡು Shrikumara ಹೋತು, ಈಗ ಒಂದು
Tell me the spelling of R.
A U R A.
Durgamba ಹೋತು.
Okay. You're fifth standard, you must be knowing that.
ಹಾಂ,
So I just click on it.
ಈಗ ಊರಿಗೆ ಹೊರಟಿದ್ದೀವಿ. ಶ್ರೀಕುಮಾರ ಆತು ಹೋತು ಎರಡು ಹೊತ್ತು.
ತಮ್ముಡು ತమ్ముಡು
ಇದು we are L ಆಗಿರ ಹೆಚ್ಚಾಗಿ ಒಂದು ದುರ್ಗಾಂಬ ಹೊತ್ತು.
ಇದು ಸುಗಮ ಪಕ್ಕ ಸುಗಮನೆಯ ಸುಗಮ ತమ్ముಡು
Then the comma is coming.
ಇದು ನಮ್ಮದೇ ಗಾಡಿನ ನೋಡುವ.
ಸುಗಮನೆಯ.
I can feel it. It's not my thumb.
ಇದು ಅಲ್ಲ,
ನಾ ಹೇಳಿದ್ನಿಲ್ಲ, I can feel it.
Hamsa Hamsa. ಬೆಂಗಳೂರಿಗೆ ಹೋಗೋದಿಕ್ಕೆ ಅಂತ ವೇಟ್ ಮಾಡ್ತಾ ಇದೀವಿ. ಈಗ ನಾವು ಬಿಸಿಲು ಕೊಪ್ಪದಲ್ಲಿ ಇದೀವಿ. ರಾತ್ರಿ ಹತ್ತೂವರೆ ಆಗಿದೆ.
ಅಲ್ಲಿ ಗದ್ದೆಯಲ್ಲಿ ಸುಡೋದು ಹೈದ್ರ
ಸಿಗ್ಮಾ ಬಾಯ್
ನಂಗೆ ನೋಡಕ್ಕಾಯ್ತು ಸುಡಾಗ.
ಗದ್ದೆ ಸುಡೋದು.
ಸಿಗ್ಮಾ ಬಾಯ್ ಪಿಕ್ ಹೇಳು.
ಎಂತ sigma?
ಎಂತ ಇಲ್ಲ, ಗದ್ದೆಯಲ್ಲಿ ಬೆಂಕಿ ಹಾಕಿದ್ದಷ್ಟೇ.
ಏ ಸಾಂಗ್ ಹೇಳ.
Sigma sigma boy, sigma boy, sigma sigma boy.
ಏ ಹಂಗಲ್ಲ ಇದೆ
ನೀ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದ?
ಅದು ಹಂಗೆ ಇಲ್ಲಿ ಅಮ್ಮ ಸು ಎಂತೆಂತ ಸುಳ್ಳು ಸುಳ್ಳು ಹೇಳ್ತಪ್ಪ.
We are self entertainers.
Sigma sigma
ಆ ಟೈಮ್ ಪಾಸ್
ನಂಗೆ ರಾತ್ರಿ ಹೊತ್ತು ನಿದ್ದೆ ಹೋಗ್ತಿಲ್ಲ.
boy, sigma boy, sigma boy.
ಮಾಡ್ತಾ ಇದ್ವಿ, Time pass.
ಕಷ್ಟ.
ಬೆಕ್ಕಿನ ಮಳೆ ಬರ್ತಿದ್ದಲ್ಲೇ. ಬೆಕ್ಕಿನ ಮರಿಗಳು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ. ಹಾಗೆ ಮಣ್ಣು ಹಾಕಿಟ್ಟಿದ್ದೀವಿ ಇಲ್ಲಿ, ಅದಕ್ಕೆ ಸುಸು ಮಾಡೋದಕ್ಕೆ, ನಂಬರ್ ಟೂ ಮಾಡೋದಕ್ಕೆಲ್ಲ ಬೇಕಂತ ಬಿಟ್ಟು. ಹಾಗೆ ಇಲ್ಲಿ ಕುಡಿಯೋದಕ್ಕೆ ನೀರು, ಊಟ ಎಲ್ಲ ಇಲ್ಲಿಟ್ಟಿದ್ದೀವಿ. ಬೇಕಾದಾಗ ಬಂದು ತಿಂದ್ಕೊಳ್ಳುತ್ತೆ, ಆಮೇಲೆ ಆಟ ಆಡ್ತಾ ಇರುತ್ತೆ. ಈ ರೀತಿ ಇಟ್ಟಿರೋದ್ರಿಂದ ಮತ್ತೆ ಎಲ್ಲೂ ಎಕ್ಸ್ಟ್ರಾ ತಿನ್ನೋದಕ್ಕೆ ಅಂತ ಹೋಗಲ್ಲ, ಇಲ್ಲೇ ತಿಂದ್ಕೊಂಡು ಇಲ್ಲೇ ನೀಟಾಗಿರುತ್ತೆ ಕ್ಲೀನಾಗಿ.